ಸೊ ಎಲ್ರಿಗೂ ನಮಸ್ತೆ, ಹೇಗಿದ್ದೀರಿ?
ಸೂಪರ್.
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 ವಿಶ್ ಮಾಡೋದು ಮೊದಲು ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ. ಯಾಕೆ ಅಂತ
ಹದಿನಾಲ್ಕಕ್ಕೆ ನಮ್ಮ ನಮ್ಮ ವ್ಯಾಲೆಂಟೈನ್ಸ್ ಡೇ.
ಹದಿನಾಲ್ಕಕ್ಕೆ ನಮ್ಮ ಸಿನಿಮಾನ.
ಮೊದಲನೇ ಪ್ರಶ್ನೆ ನಿರ್ದೇಶಕರಿಗೆ, ಸಿಕ್ಕಾಪಟ್ಟೆ ಬರ್ಡನಲ್ಲಿ ಇದ್ದೀರ.
ಅದು ಬರ್ಡನ್ ಅಲ್ಲ, ಅಲ್ಲ ಬರ್ಡನ್ ಅನ್ಕೊಂಡ್ರು ಹ್ಯಾಪಿ ಬರ್ಡನ್ ಅಂತ ಹೇಳ್ಬೋದು.
ಹ್ಮ್
ಡಾಕ್ಟರ್ ನನಗೆ ಈ ವರ್ಷ ಎರಡು ಡೇಟ್ ಕೊಟ್ಟಿದ್ದಾರೆ.
ಹ್ಮ್
ಸೊ ಆಕ್ಚುಲಿ ಟ್ವಿನ್ಸ್ ಆಗೋ ಸಾಧ್ಯತೆ ಇತ್ತು, ಬಟ್ ನಾನೇ ಬೇಡ ಒಂದು ವೀಕ್ ಬಿಟ್ಟಾಗ್ಲಿ ಅಂತೇಳಿ.
ಓಕೆ. ಹಾ ಸರ್, ಮೊದಲನೇ ಪ್ರಶ್ನೆ ನಿಮ್ಗೆ ಕೇಳುವಂಥದ್ದು ಸಿನಿಮಾ ಬಗ್ಗೆ ಅಲ್ಲ, ಗುರುನೇ ಯಾಕೆ ಬೇಕಾಗಿತ್ತು ನಿಮ್ಗೆ ರಾಜು ಅಂತ ಕ್ಯಾರೆಕ್ಟರ್ಗೆ ಜೇಮ್ಸ್ ಬಾಂಡ್?
ಅಲ್ಲ, ಇದು ಸುಮಾರು ಸಲ ಹೇಳಿದ್ದೀನಿ ನಾನು ಇದನ್ನ. ಈ ಎಂಟೈರ್ ಕ್ರೆಡಿಟ್ಸ್ ಇವತ್ತು ನಾನೇನೋ raju james bond cinema ಆಗಿದೆ, ಇದರಲ್ಲಿ ತುಂಬಾ ಫಸ್ಟ್ ಟೈಮ್ ಅನ್ನೋದು ನನಗಿದೆ. ಅಂದ್ರೆ ನನ್ನ ನನ್ನ ಫಸ್ಟ್ ಕಮರ್ಷಿಯಲ್ ಸ್ಕೇಲ್ ಸಿನಿಮಾ, ನನ್ನ ಫಸ್ಟ್ ಇಷ್ಟು ದೊಡ್ಡ ತಾರಾ ಬಳಗ ಜೊತೆ ನಾನು ಕೆಲಸ ಮಾಡಿದ್ದು. ಅಂದ್ರೆ ನನ್ನ ಫಸ್ಟ್ ಸಿನಿಮಾ ಅಬ್ರಾಡಲ್ಲಿ ನಾನು, ಅಂದ್ರೆ ಡೈರೆಕ್ಟರ್ ಆಗಿ ನಾನು ಹೇಳ್ತಾ ಇರೋದು, ಅಸಿಸ್ಟೆಂಟ್ ಆಗಿ ಹೋಗಿದ್ದೀನಿ ಆಫೀಸರ್ ಸೂಪರ್ ಮಾಡ್ಬೇಕಾದ್ರೆ, ಡೈರೆಕ್ಟರ್ ಆಗಿ ನಾನು ಅಬ್ರಾಡ್ಗೆ ಹೋದಂಥ ಫಸ್ಟ್ ಸಿನಿಮಾ.
ಹ್ಮ್ ಹ್ಮ್
ಸೊ ಇದು ಮೇಜರ್ ಕ್ರೆಡಿಟ್ gurunandan ಅವ್ರಿಗೆ ಸಲ್ಲಬೇಕು. ಯಾಕೆಂದರೆ ಅವರು ನಂದು ಫಸ್ಟ್ ಸಿನಿಮಾ ಭಾಗ್ಯರಾಜ್ ರಿಲೀಸ್ ಆದಾಗ ಅವರು ಕಾಲ್ ಮಾಡಿ ವಿಶ್ ಮಾಡಿದರು, ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದೀರ ಸಿನಿಮಾ, let's work together ಅನ್ನೋ ಥರ. ಆವಾಗಿಂದ ಒಂದು ಟಚಲ್ಲಿ ಇದ್ದೇ ಇದ್ವಿ. ಆವಾಗ ಹಾಂ ಹೌದೌದು, ಅಂದರೆ ಅಲ್ಲ ಅದೇ ನಿಮಗೆ ಈಗ ದೊಡ್ಡವರಿಂದ ಚಿಕ್ಕವರು ಬಂದ್ರೇನೆ ಅದು ದೊಡ್ಡ ಗುಣ ಅಲ್ಲ ಅದು.
ಸೊ ಫಸ್ಟ್ ಪ್ರಪೋಸ್ ಮಾಡಿದ್ದು ಅವರು ನಿಮ್ಗೆ?
ಆಗ ಅವರು already first rank Raju seventy five days already star ಅವರು ಆ್ಯಕ್ಚುಲಿ, ಅದು ದೊಡ್ಡ ಗುಣ ಅಲ್ಲ ಅದು.
Yes yes.
ಅವ್ರು ಬಂದು ಒಬ್ಬ ನ್ಯೂ ಕಮರ್ಗೆ you are done a good job ಅಂತ ಹೇಳಿದ್ರು. ಹಂಗಾಗಿ ಆಮೇಲೆ ಅವರ ಸ್ನೇಹಿತರನ್ನೇ ಫ್ರೆಂಡ್ಸ್, ಸೊ ಅವರು ನನ್ನ ಇಲ್ಲ deepak ಅಂತ ಒಬ್ಬ ಹುಡುಗ ಇದ್ದಾನೆ ಅವನ ಕೈಲಿ ಮಾಡ್ಸೋಣ ಸಿನಿಮಾನ ಅಂತೇಳಿ ನನ್ನ ಒಂದಿನ ಕರೆಸಿ ಅವರು ಹಂಗೆ ಮುಂದುವರ್ತಿದ್ರು.
So finally Valentine's ಡೇಗೆ ಪ್ರಪೋಸಲ್ಲು ಒಪ್ಕೊಂತೀರಾ, ರಿಲೀಸ್ ಆಗ್ತದೆ?
ಹೌದು ಹೌದೌದು ಡೆಫಿನೆಟ್ಲಿ.
ಅಲ್ಲಿ ನಾವು ನನ್ನ ಹತ್ರ ಒಂದು ಥ್ರೆಡ್ ಇತ್ತು, ಈ ತರ ಕತೆ ಈ ತರ ಇರುತ್ತೆ ಅಂತ.
Yes sir.
ಅದನ್ನು ಎರಡ್ ಮೂರು ಜನನ ಕೈಲೇ ಮಾಡಿಸ್ವಿ. ಆಮೇಲೆ ಇವರಿಗೂ ಕಾಲ್ ಮಾಡಿದೆ, ಅವ್ರಿಗೂ ಖುಷಿ ಆಯ್ತು.
ಹ್ಮ್
ಒಂದು ವೀಕ್ ಆದ್ಮೇಲೆ ಸ್ಕ್ರೀನ್ ಪ್ಲೇ ವರ್ಷನ್ ಮಾಡ್ಕೊಂಬಂದ್ರು.
ಹ್ಮ್
ಬೇರೆ ಎಲ್ಲರೂ ಮಾಡ್ಕೊಳ್ಳೋ ಬಂದಕ್ಕಿಂತ ಇವ್ರು ಮಾಡ್ಕೊಳ್ಳೋ ಬಂದಿದ್ದು ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಒಂದು ಹೊಸ ತರ ಅನ್ನಿಸ್ತು. ಸೊ ಹಾಗೆ ಶುರುವಾಯ್ತು. ಯಂಗ್ಸ್ಟರ್ ಬೇರೆ, ಎಲ್ಲದಕ್ಕಿಂತ ಉಪ್ಪಿ ಸರ್ ಜೊತೆ ಪಳಗ್ದವರು, ಅದೊಂದು ನಮಗೆ ಹೋಪ್ಸ್ ಚೆನ್ನಾಗಿ ಮಾಡ್ತಾರೆ ಅಂತ.
ಹ್ಮ್
ಹಾಗೆ ಪ್ರೊಡ್ಯೂಸರ್ಗೂ ಕೂಡ ಖುಷಿ ಆಯ್ತು ಇವರು ವರ್ಷನ್, ಇವರು ಸ್ಕ್ರೀನ್ ಪ್ಲೇ ಮಾಡ್ಕೊಂಡಿದ್ದು ವರ್ಷನ್. ಹಾಗೆ ನಮ್ಮ ಜರ್ನಿ ಶುರುವಾಯ್ತು.
ಸರಿ, ಗುರುಮೂರ್ತಿಯಿಂದ ರಾಜು ತನಕ ನಿಮ್ಮ ಜರ್ನಿ ಹೇಗೆ ಮತ್ತೆ ಈ ಸಿನಿಮಾ ಅದಕ್ಕೆ ಕಂಪೇರ್ ಮಾಡಿದ್ರೆ ಎಷ್ಟು ಡಿಫ್ರೆಂಟ್ ಅನ್ಸುತ್ತೆ ನಿಮ್ಗೆ?
ಗುರುಮೂರ್ತಿ ನನ್ನ ಹುಟ್ಟೆಸರು, ಸ್ಕೂಲಲ್ಲಿ ಅದೇ ತರ ಕೊಟ್ಟಿದ್ರು.
ಎಸ್.
ಆಮೇಲೆ ಮೂವಿಗೆ ಸೀರಿಯಲ್ ಬಂದಾಗ gurunandan ಅಂತ ಚೇಂಜ್ ಮಾಡ್ಕೊಂಡ್ವಿ. ರಾಜು First rank Raju super hit ಆದ್ಮೇಲೆ ಜನಗಳಿಗೆ ನನ್ನ ಹೆಸರೇ ಗೊತ್ತಿಲ್ಲ, ಎಲ್ಲ ರಾಜು ಅಂತ ಕರೀತಾರೆ.
ಎಸ್,
ಸೊ ಇವಾಗ್ಲೂ ಅಷ್ಟೇ, ನಾನು ಇರೋವರೆಗೂ ಇನ್ನು ರಾಜುನೇ, ಅದು ನನ್ಗೊಂಥರ ಸೀಲ್ ಬಿದ್ದಿದೆ ರಾಜು. ನನಗೆ ಯಾರು ಇಂಟ್ರೊಡಕ್ಷನ್ ಮಾಡ್ಕೋಬೇಕಂದ್ರೂ 1st ರಾಂಕ್ ರಾಜು ಅಂತ ಹೇಳ್ಬೇಕು. ಒಂದು ಕ್ಯಾರೆಕ್ಟರ್ ಇಂದ ಹೆಸರು ಉಳಿಯೋದು, ಅದು ದೇವರ ಆಶೀರ್ವಾದ ಆದ ರಾಜು ಅನ್ನೋದೇ ನಂಗೆ ಸಿಕ್ಕಿದೆ. ಖುಷಿ ಆಗುತ್ತೆ.
ನಾನು ಡೈರೆಕ್ಟರ್ ಆಗಿ ನನಗೆ ಎಷ್ಟು ಪ್ಲಸ್ ಅಂದ್ರೆ, ನಾನು ನನ್ನ ಸಿನಿಮಾ raju james bond ಅಂದ್ರೆ ಹೀರೋ ಯಾರು ಅಂತ ಕೇಳೋದೇ ಇಲ್ಲ.
ಟ್ಯಾಗ್
ಆ ಅವರೇ ಹೇಳ್ಬಿಡ್ತಾರೆ 1st ರಾಂಕ್ ರಾಜು ಅವರ ಹೀರೋ ಅಂತ.
ಹ್ಮ್
ಸೊ ಅದೊಂದು ನಿಮಗೆ ಆಡೆಡ್ ಅಡ್ವಾಂಟೇಜ್.
ಸರ್, ಎಲ್ಲ ಕಡೆ ನೀವೇ ಯಾಕೆ ಫಸ್ಟ್ ಪ್ರಪೋಸ್ ಮಾಡೋದು?
ಏನು
ಸರ್, ಪ್ರಪೋಸಲ್ ಇವಾಗ ಡೈರೆಕ್ಟರ್ಗೂ ಫಸ್ಟ್ ಪ್ರಪೋಸಲ್, ಮೇಡಮ್ಗೂ ಫಸ್ಟ್ ಪ್ರಪೋಸಲ್.
ಅಂತ ಅದಕ್ಕೆ ಈಗ ಫೋರ್ಟೀನ್ತ್ ನಿಮಗೆ ಪ್ರಪೋಸ್ ಮಾಡ್ಬಿಡ್ತೀವಿ.
ಸೊ ನಿಮ್ಮೇಲೆ ಸರ್ ಇನ್ನೊಂದು ಕ್ವಶನ್, ತುಂಬಾ ಜವಾಬ್ದಾರಿಯುತವಾದಂತ ಪಾತ್ರ. ಯಾಕೆ ಅಂತಂದ್ರೆ ಹಿಂದೆ ಪೋಸ್ಟರ್ ನೋಡಿದಂಗೆ ಅಣ್ಣವ್ರಿದೆ.
ಹೌದು.
ಸೊ ಇದು ತುಂಬಾ ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಅಂದ್ರೆ ನೀವು ಒಬ್ಬ ಹೀರೋ ಆಗಿ ಆಲ್ರೆಡಿ ಗುರುತಿಸ್ಕೊಳ್ಳೋದ್ರಿಂದ, ರಾಜಣ್ಣ ಅವ್ರು ಹಿಂದೆ ಇರೋದ್ರಿಂದ ಮತ್ತೆ ಅವರ ಇನ್ಸ್ಪಿರೇಷನ್ ಇಂದ ನೀವು ಈ ಸಿನಿಮಾ ತಗೊಂಡಿದ್ದೀರಿ ಅನ್ನೋದೊಂದು ಬಂದಿದೆ.
ಹ್ಮ್ ಹಾಂ,
ಸೊ ಎಷ್ಟು ಜವಾಬ್ದಾರಿ ಅನಿಸ್ತಾ?
ಅದು ತುಂಬಾ ದೊಡ್ಡ ಜವಾಬ್ದಾರಿ. ಯಾಕೆಂದರೆ ಅಣ್ಣವರು ಇನ್ಸ್ಪಿರೇಷನಿಂದ ಮಾಡಿರೋದು. ಅಂದರೆ ನಾನು ಜೇಮ್ಸ್ ಬಾಂಡ್ ದೊಡ್ಡ ಫ್ಯಾನ್ ಆಗಿರ್ತೀನಿ, ಏನಕ್ಕೆ ಹಿಂಗೆ ಮಾಡ್ತೀನಿ ನಾನು ಮಾಡಿದ ಜೇಮ್ಸ್ ಬಾಂಡ್ ಮಾಡೋದ್ರಿಂದ ಮುಂದೆ ಜನಗಳಿಗೆ ಹೆಲ್ಪ್ ಆಗುತ್ತೆ. ಆ ಚಿತ್ರದಲ್ಲಿ ತೋರಿಸಿದ್ವಿ. ಸೊ ಎಲ್ಲ ಚಿತ್ರ ಮಾಡಿದ್ವಿ, ಜನಗಳ ಮುಂದೆ ಬಿಡ್ತೀವಿ, ಇಲ್ಲ ಜನಗಳ ಹತ್ರನೇ ಇರೋದು. ಫೋ ಸೊ ಫೋರ್ಟೀನ್ತ್ ಜನಗಳು ಕೈ ಹಿಡಿತಾರೆ, ಸೂಪರ್ ಹಿಟ್ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸು.
ಸೊ ನೀವು ಮಾಡಿದಂಥ ಹಿಂದೆ ಮಾಡಿದಂಥ ಚಿತ್ರಗಳಿಗಿಂತ ಇದು ವಿಭಿನ್ನವಾಗಿದೆ. ಟೀಸರ್ ನೋಡಿದಾಗೆ ಆಕ್ಷನ್ಸ್ ಕೂಡ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದೆ.
ಹೌದು ಹೌದು ಹೌದು. ಹ್ಮ್ ಮಿಕ್ಸ್ ಮಸಾಲ ಅಂತ ಹೇಳ್ಬೋದು.
ಸೊ ಅದ್ರ ಬಗ್ಗೆ ಹೇಳೋದು,
ಇದು ಎಲ್ಲ ಇದೆ ಇದರಲ್ಲಿ. ನಾನು ಹಿಂದೆ ಮಾಡಿದ ಚಿತ್ರಕ್ಕೆ ವಿಭಿನ್ನವಾಗಿ ಇದೆ, ಒಂದು ಫುಲ್ ಪ್ಯಾಕೇಜ್ ಅಂತ ಹೇಳ್ಬೋದು, ಒಂದು ಕಮರ್ಷಿಯಲ್ ಮೂವಿ ಅಂತಲೇ ಹೇಳ್ಬೋದು. ಯಾಕಂದರೆ ಫೈಟ್ ಮಾಡಿದ್ವಿ, ಎಲ್ಲ ದೊಡ್ಡ ದೊಡ್ಡ ನಟರು, ಎಲ್ಲ ದಿಗ್ಗಜ ನಟರುಗಳು ಎಲ್ಲರೂ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಎಲ್ಲ ಇದ್ದಾರೆ. ರವಿಶಂಕರ್ ಸರ್ ಇರ್ಬೋದು, ಅಚ್ಯುತ್ ಸರ್, ಚಿಕ್ಕಣ್ಣ, ಜೈ ಜಗದೀಶ್ ಸರ್, ಸಾಧು ಕೋಕಿಲ ಸರ್, ಎಲ್ಲ, ಧವಳ ನಾಣಿ ಸರ್. ಸೊ ಅವ್ರ ಜೊತೆ ಎಲ್ಲ ಆ್ಯಕ್ಟ್ ಮಾಡೋದಕ್ಕೆ ನನಗೆ ಒಂದು ಅಷ್ಟು ಒಂದು ಜವಾಬ್ದಾರಿ ಕೂಡ ಇತ್ತು
ನಿಮ್ಗೆ ಎಷ್ಟು ಪ್ಲಸ್ ಆಯ್ತು ಸರ್ ಅಂತ ದೊಡ್ಡ ದೊಡ್ಡ ಆಕ್ಟರ್ಗಳು?
ತುಂಬಾನೇ. ಯಾಕೆಂದ್ರೆ ಅವ್ರ ಜೊತೆ ಹೂ ಜೊತೆ ನಾರ್ ಸ್ವರ್ಗ ಸೇರ್ತು ಅಂತಾರಲ್ಲ, ಸೊ ದೊಡ್ಡವ್ರ ಜೊತೆ ನಾವು ಹೋಗ್ತಾ ಇರೋದು ಅಷ್ಟೇ ಮಾಡ್ಕೊಂಡು ಈಸಿ ಆಗ್ತಿತ್ತು ಆ್ಯಕ್ಟ್ ಮಾಡೋಕ್ಕೆ, ವೆರಿ ಈಸಿ, ಕಲ್ತ್ಕೋತಿದ್ವಿ.
ಹ್ಮ್ ಹ್ಮ್
ಎಸ್ಪೆಷಲಿ ರವಿಶಂಕರ್ ಸರ್ ಜೊತೆ ಮಾಡೋದಕ್ಕಿಂತೂ ವಾವ್, ರೋಮಾಂಚನವಾಗಿರುತ್ತೆ. ಅವರು ಒಂದು ಜೈಲಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಒಂದು ಸೀನ್ ಇದೆ, ಅವ್ರ ಅವ್ರ I shake ಆಗ್ತಾ ಇತ್ತು ಅವ್ರ ಆ್ಯಕ್ಟಿಂಗಿಗೆ.
ಹ್ಮ್
ವಾವ್, ಅವ್ರ ಅವ್ರ ಎದುರುಗಡೆ ಮಾಡೋದು ಒಂದು ಖುಷಿ ಆಗಿತ್ತು. ಸೊ ಅವರು ಕೂಡ ಈ ಮೊನ್ನೆ interview ಎಲ್ಲ ಮಾಡಕ್ಕೆ ಬಂದಾಗ ತುಂಬ ಸಪೋರ್ಟ್ ಮಾಡಿ, ಎಲ್ಲ ಪ್ರತಿಯೊಬ್ಬರು ನಮಗೆ ತುಂಬ ಈ ಶೂಟಿಂಗ್ ಹೇಗೆ ಸಪೋರ್ಟ್ ಮಾಡಿದ್ರು, ರಿಲೀಸ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತಾರೆ.
ಮತ್ತೊಮ್ಮೆ ನಿಮ್ಗೆ welcome. ಯಾಕೆ ನಿಮ್ಗೆ ಮತ್ತೊಮ್ಮೆ welcome ಅಂದ್ರೆ, ಫಸ್ಟ್ ಟೈಮ್ ನೀವು ಫಸ್ಟ್ ಸಿನಿಮಾ ನಿಮ್ದು, ಹೇಗಿದೆ ಎಕ್ಸ್ಪೀರಿಯನ್ಸ್ raju james bond?
Thank you. ಹೌದು, ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್.
ನಮ್ಮ ಟೀಮ್ ಹೆಂಗಿದೆ ಅಂತಂತಂದ್ರೆ ನನ್ಗೆ ಯಾವಾಗೂ ಸಪ್ರೇಟ್ ಆಗಿ ಅದು ಟ್ರೀಟ್ ಮಾಡದೇ ಇಲ್ಲ. ಸೊ ಅದು ಖುಷಿ ಖುಷಿಯಾಗಿ ನಾವು ಆ ಸೆಟ್ಟಲ್ಲಿ ಆ ಮಜವಾಗಿ ಹೆಂಗೆ ಶೂಟಿಂಗ್ ಮಾಡ್ತಾ ಇದ್ವಿ ಅಂತಂದ್ರೆ, ಹೆಂಗ್ ಶೂಟಿಂಗ್ ಆಗೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಏನಕ್ಕೆ ಇಷ್ಟು ಬೇಗ ಮುಗ್ದೋಯ್ತು ಅಂತ ಕೇಳ್ತಾ ಇದ್ದೆ ನಾನು ಇವರಿಗೆ. ಸೊ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಸೊ ಇಂಗ್ಲಿಷ್ ಟೀಚರ್ ಬದಲು ಕನ್ನಡ ಟೀಚರ್ ಆಗಿದ್ದೀರಿ.
ಹ್ಮ್
ಯಾಕಂದ್ರೆ ನಾರ್ಮಲ್ ಆಗಿ ಇಲ್ಲಿ ಬಂದಾಗ ಕನ್ನಡ ಸಿನಿಮಾಗಳಲ್ಲಿ ಸಾಕಷ್ಟು ಇಂಗ್ಲಿಷ್ ಟೀಚರ್ಗಳನ್ನೇ ತಗೊಂತಾರೆ. ಸೊ ಆ ಕನ್ನಡ ಟೀಚರ್ ಆಗಿ ನೀವು ಈ ಪಾತ್ರನ ನಿಭಾಯಿಸೋದಕ್ಕೆ ಪ್ರಿಪ್ರೇಷನ್ಸ್ ಹೇಗಿತ್ತು?
ಹ್ಮ್ ಪ್ರಿಪರೇಷನ್ಸ್ ಸರ್ ಹೇಳ್ಕೊಟ್ಟಂಗೆ ಒಂದೊಂದು ನಮ್ದು ಕನ್ನಡ, ಅಚ್ಚ ಕನ್ನಡ ಇದೆ ಅಲ್ವಾ, ಅದನ್ನ ಹೇಳ್ಕೊಡೋದು, ಅದನ್ನ ಹೆಂಗೆ ಟ್ವಿಸ್ಟ್ ಮಾಡೋದು, ಅದೆಲ್ಲ ಹೇಳ್ಕೊಡೋದು ತುಂಬಾ ಚೆನ್ನಾಗಿತ್ತು. ಆ ಅದ್ ಬಿಟ್ರೆ ಅಮ್ಮ ಟೀಚರ್, ನಮ್ಮಮ್ಮ ಟೀಚರ್. ಸೊ ಆಮೇಲೆ ಇನ್ನೊಂದು, ನಾನು ಹುಬ್ಳಿ ಕಡೆ ಇರೋದ್ರಿಂದ ನನಗೆ ಸ್ವಲ್ಪ ಈ ಸ್ಲ್ಯಾಂಗು ಸ್ವಲ್ಪ ಡಿಫ್ರೆನ್ಸ್ ಅನ್ಸ್ತಾ ಇತ್ತು. ನಾವು I much better, but ಅವಾಗ ಅನ್ಸ್ತಾ ಇತ್ತು ಸ್ವಲ್ಪ. ಸೊ ಅದನ್ನ ಫುಲ್ ಇಂಪ್ರೊವೈಸೇಷನ್ ಮಾಡಿ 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 ಮಾಡೋದು ತುಂಬಾ ಚೆನ್ನಾಗಿತ್ತು.
deepak ಅವ್ರ ಪ್ಲಸ್ ಆದ್ರೆ 1st ರಾಂಕ್ ರಾಜು ಅವ್ರು ಬೇರೆ ನಿಮ್ ಜೊತೆ ಇದ್ದಾರೆ, 1st ರಾಂಕ್ ಸ್ಟೂಡೆಂಟ್ ಅವರು, ಅವರೊಟ್ಟಿಗೆ ನಿಮ್ಮ ಒಡನಾಟ ಹೇಗೆ?
ಹ್ಮ್ ಹಾ, ಮಜವಾಗಿತ್ತು, ಏನೋ ಒಂಥರ. ಅವರು ಫುಲ್ ಶೈ ನೇಚರ್. ಸೊ ನಾನು ಹುಬ್ಳಿ ಹುಡುಗಿ, ಫುಲ್ ಜೋರ್ ನಾನು. ಸೊ ಅದು ಕಾಂಬಿನೇಷನ್ ಅಲ್ಲಿ ಅವಾಗವಾಗ ಸ್ವಲ್ಪ ಕಾಡೋರು. ಸೊ ಅವಾಗ ಏ ಸುಮ್ನಿರ್ಲೇಪಾ, I would be like this, ಎಷ್ಟು ಕಾಡ್ತೀಯ ಅಂತಂತಂದು ಹೇಳ್ತಿದ್ದೆ. ಸೊ ಅವ್ರು ಏನಂದ್ರಿ ಅಂತಂತ ಕೇಳ್ತಾ ಇದ್ರು. ಸೊ ಅವಾಗ ಅದೆಲ್ಲ ತುಂಬಾ ಚೆನ್ನಾಗಿರ್ತಿತ್ತು.
ನಿಮಗೆ ಯೂಶಲಿ ಬ್ಯಾಕ್ ಬೆಂಚ್ ಸ್ಟೂಡೆಂಟ್ಸ್ಗೆ ಟೀಚರ್ ಮೇಲೆ ಕ್ರಶ್ ಆಗೋದಿರುತ್ತೆ.
ಹ್ಮ್
ಈ ಸಿನಿಮಾದಲ್ಲಿ 1st ರಾಂಕ್ ರಾಜು ಹೆಂಗೆ ಟೀಚರ್ ಮೇಲೆ ಲವ್ ಆಗಿ ಆ ಥರ.
ಓಕೆ, ಮೂರು ಜನಕ್ಕೆ ಒಂದೇ ಪ್ರಶ್ನೆ, ಅಟ್ ಎ ಟೈಮ್ ಒಂದು ವರ್ಡಲ್ಲಿ ಆನ್ಸರ್ ಮಾಡ್ಬೇಕು. ವ್ಯಾಲೆಂಟೈನ್ ಟೀಸರ್ ಮಾತ್ರ ನಾನು ನೋಡ್ದಂಗೆ ಅದ್ಭುತವಾಗಿತ್ತು. ನಾನು ಅದ್ಭುತ ಅಂತ ಹೇಳ್ಬಿಟ್ಟಿದ್ದೀನಿ.
Thank you.
ನೀವು ಮೂರು ಜನ ಹೇಳೋದಾದ್ರೆ ಒಂದು ವರ್ಡಲ್ಲಿ ಏನು ಹೇಳ್ತೀರಿ?
Raju James Bond,
Raja
ಒಂದೇ ಇರಬಾರ್ದು, ಒಂದೇ ಇರಬಾರ್ದು.
fourteenth Feb.
ಅಲ್ಲ, ಫೋರ್ಟೀನ್ ಫೆಬ್ರವರಿ ನಮಗೆ ಫೋರ್ಟೀನ್ ಫೆಬ್ರವರಿ ನಾನು ಎಲ್ಲರಿಗೂ ಅದೇ ಹೇಳ್ತಾ ಇದ್ದೆ, ಫೋರ್ಟೀನ್ ಫೆಬ್ರವರಿ ಪರ್ಸನಲ್ ಲೈಫಲ್ಲಿ ಸೋತಿದ್ದೀನಿ ನಾನು. ಸೊ ಪ್ರೊಫೆಷನಲ್ಲಿ ಗೆಲ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ.
ಅಲ್ಲ, ಭಗ್ನ ಪ್ರೇಮಿಗಳೇ ನಿರ್ದೇಶಕರಾಗ್ತಾರ
ಅಲ್ಲ, ನಿಮಗೆ ತುಂಬಾ ಹಳೆಯ ಮಾತಿದೆಯಲ್ಲ, ನಿಮ್ಗೆ ಎಲ್ಲಿ ಕ್ರ್ಯಾಕ್ ಇದೆ ಅಲ್ಲೇ ಸನ್ಲೈಟ್ ಬರಕ್ ಸಾಧ್ಯ ಅಂತ. ಒಂದು ಕ್ರ್ಯಾಕ್ ಇರಬೇಕು ನಿಮ್ಗೆ, ಆ ಕ್ರ್ಯಾಕ್ ಥ್ರೂನೇ ಲೈಟ್ ಸೋರ್ಸ್ ಪಾಸ್ ಆಗೋಕ್ಕೆ.
ಸರ್? ಟೀಸರ್ ಅಲ್ಲಿ ಹಲವಾರು ವಿಷಯ, ಒಂದೊಂದು ಟೀಸರ್ ಅಲ್ಲಿ ಒಂದೊಂದು ತೋರಿಸ್ತಾ ಇದ್ದೀರಾ. ಸ್ಕೂಟರ್ ಓಡಿಸ್ತಾರೆ, ಇನ್ನೊಂದು ಮತ್ತೊಂದು ಓಡಿಸ್ತಾರೆ, ಎಲ್ಲೋ ಒಂದ್ ಕಡೆ ಏನೋ ನಡೀತಾ ಇದೆ ಅನ್ನೋ ತರ ಕಾಣಿಸ್ತಾ ಇರುತ್ತೆ, ಹಿಂದೆ ದುಡ್ಡೆಲ್ಲ ಫ್ಲೋ ಆಗ್ತಾ ಇರುತ್ತೆ. ಏನ್ ತೋರ್ಸ್ಕೊಡ್ತಾ ಇದ್ದೀರಿ?
ಸರ್, ಈಗ ನೀವು ಜಸ್ಟ್ ಹೇಳಿದ್ರಲ್ಲ, ಇದೇ ನಮ್ಮ ಸಿನಿಮಾದ ಸ್ಟ್ರೆಂತ್. ಅಂದರೆ ಎವ್ರಿ ಫೈವ್ ಮಿನಿಟ್ಸ್ಗೆ ಏನಾದ್ರು ಒಂದು ಇವೆಂಟ್ ಆಗ್ತಾನೆ ಇರುತ್ತೆ ಸಿನಿಮಾದಲ್ಲಿ.
ಹೌದು ಹೌದು. ಹ್ಮ್ ಹ್ಮ್
ಸಿನಿಮಾನು ಹಂಗೆ ಇದೆ. ನೀವೇನು ಟೀಸರ್ದು ಈಗ ಹೇಳಿದ್ರಲ್ಲ, ಸಿನಿಮಾನು ಹಂಗೆ ಇದೆ. ಅಂದರೆ ಏನ್ ಗುರು ಕಥೆನೇ ಮುಂದಕ್ಕೆ ಹೋಗ್ತಾ ಇಲ್ಲ, ಇನ್ನೂ ಅಲ್ಲೇ ಏನ್ ಏನ್ ಹೇಳ್ತಾ ಇದಾರೆ ಅನ್ನೋದಲ್ಲ ಕೆಲವೊಂದು ಅನ್ಸುತ್ತಲ್ಲ ಕೆಲವೊಂದು ಸಿನಿಮಾಗಳು.
ಹ್ಮ್
ನಮ್ಮ ಸಿನಿಮಾ ಪ್ಲಸ್ ಏನಂದ್ರೆ ಎವ್ರಿ ಫೈವ್ ಮಿನಿಟ್ಸ್ ಏನಾದ್ರು ಒಂದು ಹೊಸ ವಿಷಯ, ಅಂದ್ರೆ ಜನಕ್ಕೆ ಬೋರ್ ಆಗಲ್ಲ ನಿಮ್ಗೆ.
ಹ್ಮ್
ಅಂದ್ರೆ ಅಲ್ಲಲ್ಲೇ ಸುತ್ತಾ ಇದಾರೆ ಅಲ್ಲಲ್ಲೇ ಸುತ್ತಾ ಇದಾರೆ ತರ ಅನ್ಸಲ್ಲ. ಆ ನಿಮ್ಗೆ ಇಡೀ ಸಿನಿಮಾನೇ ಅದೇ ಟ್ರೀಟ್ಮೆಂಟ್. ಆ ಇಡೀ ಸಿನಿಮಾ ಅದೇ ಟ್ರೀಟ್ಮೆಂಟ್ ಆಗಿರೋದ್ರಿಂದ ನಿಮ್ಗೆ ಟೀಸರ್ಗಳಲ್ಲೂ ಅದೇ ಕಾಣಿಸುತ್ತೆ. ಯಾಕಂದ್ರೆ ಟೀಸರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಆ ಸಿನಿಮಾದ ಒಂದು ಪಾರ್ಟ್ ಅಲ್ವಾ ಅದು.
ಹ್ಮ್ ಹ್ಮ್
ಸೊ ಹಂಗಾಗಿ ಅದೇ ರಿಫ್ಲೆಕ್ಷನ್ ಅಲ್ಲಿ ಮಾಡ್ತೀವಿ.
ಎಷ್ಟು ಯುನೀಕ್ ಅನ್ನಿಸ್ತು ಸರ್ ನಿಮ್ಗೆ ಆ ಸ್ಕೂಟರ್ನಲ್ಲಿ ಇವ್ರನ್ನ ಕರ್ಕೊಂಡು ಹೋಗ್ಬೇಕು?
ಸ್ವಲ್ಪ ಸೀಜನು ಮಾಡಿದ್ದಾರೆ.
ಬಟ್ ರಿಯಲಿಸ್ಟಿಕ್ ಆಗಿಲ್ವಾ ಸರ್ ಅದು?
ಅಲ್ಲ, ಅದು ರಿಯಲಿಸ್ಟಿಕ್ ಆಗಿ ಸ್ಕೂಟರ್ ಕರ್ಕೊಂಡು ಹೋಗಲ್ಲ, ಯಾವ್ದ್ರಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಸಿನಿಮಾದ ಸಿನಿಮಾದಲ್ಲಿ ನೋಡಿದ್ರೆ ಅದು.
ಹೌದು,
ಓಕೆ, ಯಾಕಂದ್ರೆ ವಾಲ್ಟ್ ತೋರಿಸ್ತೀರಿ, ವಾಲ್ಟ್ ಕ್ಲೋಸ್ ಆದ್ಮೇಲೆ ಒಂದು ಇದು ಒಂದು ಮನೆ ತರನೋ ಅಥವಾ ಬ್ಯಾಂಕ್ ಏನೋ ತೋರಿಸ್ತೀರಿ, ತದನಂತರ ಗುರು ಸರ್ ಬರ್ತಾರೆ, ಮೇಡಮ್ ಇರ್ತಾರೆ, ಅಚ್ಯುತ್ ರಾವ್ ಸರ್ ಇರ್ತಾರೆ, ಈ ಕಡೆ ಇನ್ನೊಂದು ಇರುತ್ತೆ, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದು.
ಹೌದು. ಹ್ಮ್ ಹ್ಮ್ ಹೌದು, ಒಂದು ಸಣ್ಣ ಮನಿ ಹೈಸ್ಟ್ ವಿಷಯ ಇದೆ, but very minor part.
ಹ್ಮ್
But ಆ ಮೈನರ್ ಪಾರ್ಟ್ ಇಡೀ ಸಿನಿಮಾಗೆ ಒಂದು ಸೋಲ್. ಅದೊಂದು ಇವೆಂಟೇನೆ ಇಡೀ ಸಿನಿಮಾ ಕತೆ ರನ್ ಆಗಕ್ಕೆ ಅದೊಂದು ಇವೆಂಟೇನೆ ಮೇನ್ ರೋಲ್ ಪ್ಲೇ ಮಾಡುತ್ತೆ. ಸೊ ಹಾಗಾಗಿ ಅದನ್ನೇ ಮೇನ್ ಇಂಟೆನ್ಷನ್ ಆಗಿ ಇಟ್ಕೊಂಡು ಮೋಷನ್ ಪೋಸ್ಟರ್ ನಾವು ಮಾಡಿದ್ದು. ಸೊ ಆ ಆ ಒಂದು ಮೇನ್ ಇವೆಂಟಲ್ಲಿ ಈ ನಾಲ್ಕು ಜನ ಇನ್ವಾಲ್ವ್ ಆಗಿರ್ತಾರೆ, hero, heroine and Achu sir and Chikkanna. So ಹಂಗಾಗಿ ಅವ್ರನ್ನೇ ನಾವು ಮೋಷನ್ ಪೋಸ್ಟಲ್ಲಿ.
ಸರ್, ಸಿನಿಮಾ ಶೂಟಿಂಗು ನೀವು ಹೇಳಿದಾಗೆ ಕೇಳಿಸ್ಕೊಂಡೆ, ಕಳ್ಸೋಣ ಅಂತ ಅನ್ಕೊಳ್ಳಿ, ಏನಾರು ಅನ್ಕೊಳ್ಳಿ, ಒಂದ್ ಕಡೆ ಕಾಂಟ್ರಾಸ್ಟ್ ಅಂತ ಕೂಡ ಹೇಳಿದ್ರೆ, ಒಂದ್ ಕಡೆ ಹುರಿ ಬಿಸಿಲು, ಒಂದ್ ಕಡೆ ತೀರಾ ಮೈನಸ್ ಫ್ಯಾಕ್ಟರ್ ಮೇಲೆ ಶೂಟ್ ಮಾಡ್ಬೇಕಾದ್ರೆ ನಿಮ್ಮ ಕೋ ಆರ್ಟಿಸ್ಟ್ಗಳಾಗಿ ಹೇಗೆ ರೆಸ್ಪೋ ಆ ಥರ ಹೇಗಿತ್ತು ನಿಮ್ಗೆ ಆ ಒಂದು ಸಂದರ್ಭ?
ಅಲ್ಲ, ಅದು ಆ ವಿಷಯದಲ್ಲಿ ನಾನು ತುಂಬಾ ಲಕ್ಕಿ ಅಂತ ಹೇಳ್ಬೋದು. ನಾನು ಆ ಲಾಸ್ಟ್ ಟೈಮ್ ಹೇಳ್ದಂಗೆ ನನಗಿದು ವೆರಿ ಫಸ್ಟ್ ಟೈಮ್ ಅದು ಚಿಕ್ಕಣ್ಣ ಸರ್ ಜೊತೆ, ಅಚ್ಚು ಸರ್ ಜೊತೆ, ಮತ್ತೆ ರವಿಶಂಕರ್ ಸರ್ ಜೊತೆ, ತಬ್ಲಾ ತಬ್ಲಾ ನಾಣಿ ಸರ್ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಒಂದು ಲೈಟ್ ಒಡನಾಟ ಇತ್ತು. ಬಟ್ ಈ ಟೈಮಿಗೆ ಬರೋಷ್ಟಲ್ಲಿ ಆ ಸಾರು ಮರ್ತ್ಬಿಟ್ಟಿದ್ರು ನಾವು ಕೆಲಸ ಮಾಡಿದೀವಿ ಅಂತ. ಸಾಧು ಸರ್ ಸ್ವಲ್ಪ ನೆನಪಿತ್ತು, ಯಾಕಂದ್ರೆ ನಾನು ಸೂಪರಲ್ಲಿ ಅಸೋಸಿಯೇಟ್ ಡೈರೆಕ್ಟರ್, ಆ ಸಾಧು ಸರ್ ಅದ್ರಲ್ಲಿ ಮಾಡಿದ್ರಲ್ಲ. ಅದು ಬಿಟ್ಟರೆ ಇವ್ರ ಜೊತೆಲ್ಲ ಫಸ್ಟ್ ಟೈಮ್ ಮಾಡಿದ್ದು. ಆ ಬಿಸಿಲಲ್ಲಿ, ಸಂಡೂರು ಬಿಸಿಲಲ್ಲಿ ನಮ್ಮ ಶೂಟಿಂಗ್ ಔಟ್ಡೋರ್ ಅಂದ್ರೆ ಗೊತ್ತಲ್ಲ, ಔಟ್ಡೋರ್ ಅಂದ್ರೆ ನಮ್ಗೆ ಇಲ್ಲಿ ನೈನ್ ಟು ಸಿಕ್ಸ್ ತರ ಇರೋದಿಲ್ಲ, ಬೆಳಗ್ಗೆ ಸಿಕ್ಸ್ ಇಂದ ಕಾಲ್ ಶೀಟ್ ಇರುತ್ತೆ.
ಹ್ಮ್ ಹ್ಮ್
ನಿಮಗೆ ಈಗ ಎಲ್ಲೋ ಒರಿಜಿನಲ್ ಪೊಲೀಸ್ ಸ್ಟೇಷನ್ ಶೂಟ್ ಮಾಡೋಂಗಿಲ್ಲ, ಯಾವ ಒರಿಜಿನಲ್ ಪೊಲೀಸ್ ಸ್ಟೇಷನ್ ಕೊಡಲ್ಲ. ಬಟ್ ನಮಗೆ ಅಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನಾಯ್ಡು ಅಂತೇಳಿ ಅವರೇ ಸಂಡೂರವ್ರವರು. ಸೊ ಅವರ ಇನ್ಫ್ಲೂಯೆನ್ಸ್ ಮುಖಾಂತರ ನಮ್ಗೆ ಅಲ್ಲಿ ಒಂದಿನ ಶೂಟಿಂಗ್ ಪರ್ಮಿಷನ್ ಸಿಕ್ತು ಸಂಡೂರು ಪೊಲೀಸ್
ಸಂಡೂರು ಸ್ಟೇಷನ್ ಕೊಡ್ಸಿದ್ರು.
ಹ್ಮ್ ಹ್ಮ್
ಸ್ಟೇಷನಲ್ಲಿ. ಆವತ್ತಿಗೆ ನೋಡಿ all artist combination, Ravishankar sir ಇದ್ದಾರೆ, ಹೀರೋ ಇದ್ದಾರೆ, ಜೈ ಜಗದೀಶ್ ಸರ್ ಇದ್ದಾರೆ, ಚಿಕ್ಕಣ್ಣ ಸರ್ ಇದ್ದಾರೆ, ಅಚ್ಚು ಸರ್ ಇದ್ದಾರೆ.
okay
ಒಂದೇ ದಿನ ನಮಗಿರೋ ಪರ್ಮಿಷನ್, ನಾಲ್ಕು ಸೀನು, ಆಲ್ ಆರ್ಟಿಸ್ಟು. ಪ್ರೆಷರ್ ಹೆಂಗಿತ್ತು ಅಂದರೆ ನಿಮಗೆ ಎಂಟೈರ್ ಪೊಲೀಸ್ ಸ್ಟಾಫು ಆಚೆ ಇದ್ದಾರೆ, ನಾವು ಒಳಗಡೆ ಇದ್ದೀವಿ.
<laughs> ಓಕೆ
ಜನ ಇವ್ರನ್ನ ನೋಡಕ್ಕೆ ಹಂಗಿದ್ದಾರೆ ಸ್ಟೇಷನ್ ಇಂದ ಆಚೆ. ಅಂದ್ರೆ ಜನಕ್ಕೆ ಗಾಬರಿನೇ ಆಗ್ಬಿಟ್ಟಿದೆ, ಸ್ಟೇಷನ್ ಮುಂದೆ ಇಷ್ಟೊಂದು ಜನ ಸೇರಿದ್ದಾರೆ ಅಂತ. ಪೊಲೀಸ್ನವ್ರಿಗೆ ಪಾಪ ಈ ಟೋಟಲಿ ಈ ಈ ನಿಮ್ಮ ಮೀಡಿಯಾ ಮುಖಾಂತರ ಹ್ಮ್ ನನ್ if I am not wrong ಬಾಲನ್ನ ಗೌಡ ಅಂತಾನೆ ಏನೋ ಇನ್ಸ್ ಇನ್ಸ್ಪೆಕ್ಟ್ರು ಅನ್ಸುತ್ತೆ, ಅವು ಅವರು ಮತ್ತು ಅವ್ರ ಸ್ಟಾಫು ಪಾಪ ಅವ್ರು ತುಂಬಾನೇ ಹೆಲ್ಪ್ ಮಾಡಿದ್ರು. ಅಂಡ್ ಅವ್ರ ಹೆಲ್ಪ್ ಕೋಆರ್ಡಿನೇಷನ್ ಇರಲಿಲ್ಲ ಅಂದರೆ ನನ್ನ ಅಷ್ಟು ಅಚೀವ್ ಮಾಡೋಕೆ ಆಗ್ತಾ ಇರಲಿಲ್ಲ. ಅದು ಆ ವಿಷಯದಲ್ಲಿ ಎಲ್ಲ ಆರ್ಟಿಸ್ಟನ್ನು ಅಷ್ಟೇ ಇದು ಮಾಡಿದ್ದಾರೆ. And coming to heroine and ನಮ್ಮ ಹೀರೋ, ಲಂಡನಲ್ಲಿ ಮೈನಸ್ ಫೋರ್ ಮೈನಸ್ ಸಿಕ್ಸ್ ನೀವು ಆ ಸಾಂಗ್ ಅವ್ರ ಕಾಸ್ಟ್ಯೂಮ್ಸ್ ಎಲ್ಲ ನೋಡಿದ್ರೆ ಸಖತ್ ಥಿನ್ ಕಾಸ್ಟ್ಯೂಮ್ಸು, ಬಟ್ ಶೂಟಿಂಗ್ ಎಲ್ಲೋ ತೊಂದರೆ ಆಗಿಲ್ಲ.
ಎಸ್ ಎಸ್
ಇನ್ಫ್ಯಾಕ್ಟ್ ಒಂದು ಪಾಯಿಂಟಲ್ಲಿ ಅದೊಂದು ನೀವು ಎಲ್ಲೋ ಒಂದು ಪರ್ಲ್ ಅನ್ನೋ ಜಾಗದಲ್ಲಿ ಏನೋ ಶೂಟ್ ಶೂಟ್ ಮಾಡ್ತಾ ಇದ್ವಿ, ಅಲ್ಲಿ ಆಕ್ಸಿಜನ್ ನಿಮಗೆ ಅಂದರೆ ತುಂಬ ಮೈನಸ್ ಆಗ್ಬಿಟ್ರೆ ಒಂಥರ ಆಕ್ಸಿಜನ್ ಇದಿರಲ್ವಲ್ಲ, ಒಂಥರ ಸಫಕೇಶನ್ ಆಗುತ್ತಲ್ಲ, ಆ ಮೂಮೆಂಟಲ್ಲಿ mrudula ಅವ್ರು ಸ್ವಲ್ಪ ಒಂಚೂರು ಅನ್ಕಾನ್ಶಿಯಸ್ ಆಗಿ ಇದಾಗಿದ್ರು.
ಹೌದು ಹೌದು ಹೌದು, ಸಫೋಕೇಶನ್ ತರ. ಹೌದು, ದೊಡ್ಡ ನ್ಯೂಸ್ ಬೇರೆ ಆಗಿತ್ತು ಅದಕ್ಕೆ.
ಬಟ್ ಹಾ ಬಟ್ ಬಟ್ ಸ್ಟಿಲ್ ಅವರು ಇಮಿಡಿಯೇಟ್ ಆಗಿ ರಿಕವರ್ ಆಗಿ, ಅಂದರೆ ಅವ್ರು ಮತ್ತೆ ಬಂದು ಶೂಟ್ ಮಾಡೋಣ ಅಂತೇಳಿ ನಾನು ಅನ್ಕೊಂಡೆ ಮೋಸ್ಟ್ಲಿ ಓಕೆ ಇವತ್ತು ಇಷ್ಟೇ ಪ್ಯಾಕಪ್ ಮಾಡಬೇಕು ಅಂತ ನಾನು ಮೆಂಟಲಿ ಅನ್ಕೊಂಡಿದ್ದೆ.
ಹಾ,
But she came back and ನಾವು ಶೂಟ್ ಮಾಡಿದ್ವಿ. ಆ ಥರ ಎಲ್ಲ ಆರ್ಟಿಸ್ಟ್ನು ಪಾಪ ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿ.
ಹೇಳಿ ಮೇಡಮ್, ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು
ಓ, ಸಿಕ್ಕಾಪಟ್ಟೆ ಚಳಿ ಇತ್ತು. ಅದ್ ಒಂದ್ ಪರ್ಟಿಕ್ಯುಲರ್ ಲೊಕೇಶನ್ ಹೆಂಗಿತ್ತಂತಂದ್ರೆ ತಡ್ಕೊಳ್ಳಾರ್ದಷ್ಟು ಫುಲ್ ಬಾಡಿ ಫ್ರೀಸು ಕಂಪ್ಲೀಟ್. ನನ್ಗೆ I can't feel anything, ಏನು ಫೀಲ್ ಆಗ್ತಾ ಇಲ್ಲ ನನ್ಗೆ. ಸೊ ಅಲ್ಲಿ ಇವ್ರು ಹೇಳಿದ್ರು ಪಾಪ ಜಾಕೆಟ್ ಹಾಕೊಳ್ಳಿ ಅಂತಂತಂದು, ಇಲ್ಲ ತಗೊಂಡ್ಬಿಡೋಣ ಶಾರ್ಟು ಅಂತಂತಂದು. ಆ ಆ ಇದನ್ನ ಕಾನ್ವರ್ಸೇಷನ್ ಮಾಡೋವಾಗ್ಲೇನೆ ಬಿದ್ಬಿಟ್ಟೆ. ಬಿದ್ದು ಒಬ್ರು ಕೆನಡಾಯಿಂದ ಸ್ಟಿಲ್ ತಗೊಳ್ಳೋರು ಇದ್ರು, ಅವರು ಸಿಕ್ಸ್ ತ್ರೀ ಏನೋ ಇದ್ರು ಹೈಟು. ಅವ್ರು ಬಂದು ಹಿಂಗ್ ಎತ್ತಿದ್ದು ಅದೆಲ್ಲ ನೆನಪಿದೆ ನನ್ಗೆ. Not fully unconscious ಇರ್ಲಿಲ್ಲ ನಾನು, ಕಂಪ್ಲೀಟ್ಲಿ ಫ್ರೋಸನ್ ಆಗಿದ್ದಕ್ಕೆ ಅದು ಬಿದ್ದು ಹೋಗಿದ್ ನಾನು. ಸೊ ಅದ್ ಎತ್ಕೊಂಡು ಹೋಗಿದ್ದು, ಅದಾದ್ಮೇಲೆ ನನಗೆ ಬಿಸಿನೀರ್ ಕುಡ್ಸಿ ಸೂಪ್ ಎಲ್ಲ ಕುಡ್ಸಿ ಸರಿ ಹೋದೆ ನಾನು ಇಮಿಡಿಯೇಟ್ಲಿ. ಅದು ಒಂದು ಒಂಥರ ಬೇಡ ನನ್ಗೋಸ್ ನನ್ಲಿಂದ ಎಲ್ಲ ಸ್ಟಾಪ್ ಆಗ್ಬಾರ್ದು ಅಂತಂತಂದು ಮತ್ತೆ ಎದ್ದು ಬಂದೆ.
ಸರ್? ಹೇಳಿ ಸರ್, ಆವಾಗ ನಿಮ್ಮ ತಲೆಯಲ್ಲಿ ಏನ್ ಓಡ್ತಾ ಇತ್ತು ಸರ್ ಅವಾಗ?
ಜೇಮ್ಸ್ ಬಾಂಡ್ ಥರ
ಅದೇ
ಈಗೆಲ್ಲ ಶೂಟಿಂಗ್ ನಿಲ್ಬಾರ್ದು, ಏನು ಮಾಡ್ಬೇಕು ಅಂದ್ರೆ ಜೇಮ್ಸ್ ಬಾಂಡ್ ಥರ.
ಅದ ಅದೇ ಇದು ಇದಾದಾರ ಆನ್ ಸ್ಕ್ರೀನ್ ಆಗಿದ್ರೆ ಯಾರು ಎತ್ಕೊಂಡು ಹೋದ್ರಲ್ಲ, ಒಂದ್ ಆಕ್ಷನ್ ಸೀಕ್ವೆನ್ಸ್ ಆಗಿ ವಾಡದ ಅವ್ರಿಂದ ಇವ್ರು ಎತ್ಕೊಂಡ್ ಬಂದಿರೋದು.
ಅವ್ರು ಎತ್ಕೊಬಂದು ನಮ್ಮ ಕ್ಯಾರವನ್ಗೆ ಹಾಕಿ ಸೀದಾ ಲಂಡನ್ ಸಿಟಿಗೆ ಕರ್ಕೊಬಂದು ಫುಲ್ ಫಸ್ಟ್ ಏಡ್ ಮಾಡಿಸಿ ಮತ್ತೆ James Bond, Raju James Bond ಅಂತ ಹೇಳ್ತಾ ಇದ್ದೆ.
ಬಟ್ ಇದು ಆಫ್ ಸ್ಕ್ರೀನ್ ಆಗಿದ್ರಿಂದ ಇವರು ಫಸ್ಟ್ ಏಡ್ಗೆ ಯಾರು ಎತ್ಕೊಂಡು ಹೋದ್ರು ಫಸ್ಟ್ ಏಡ್ ಆಗ್ಲಿ ನಾವು.
ಇಲ್ಲ, ಮಜಾ ಇತ್ತು, ಮಜಾ ಮಾಡಿ
ಸರ್, ಇಷ್ಟು ಸಿನಿಮಾ ಮಾಡಿದ್ದೀರಿ, ಈ ಸಿನಿಮಾದಲ್ಲಿ ನಿಮಗೆ ವಾವ್ ಫ್ಯಾಕ್ಟರ್ಸ್ ಅನ್ಸಿತ್ತು ಏನಿರ್ಬೋದು? deepak ಅವರು ತಗೋಬೋದು ನೀವು ನಿರ್ದೇಶಕನಾಗಿ, ನಿಮ್ಮ ಜರ್ನಿನಲ್ಲಿ raju james bond ಯಾವ ರೀತಿ ನೀವು?
ಎಲ್ಲದೂ ಮಾಡಿದ್ದೀನಿ. ಅಂದರೆ ಕಮರ್ಷಿಯಲ್ ಎಲಿಮೆಂಟ್ಸ್ ಏನು ಬೇಕು ಎಲ್ಲ ಒಂದು ಮೂವಿಲಿ ನಾನು ನಾನು ಫಸ್ಟ್ ಟೈಮ್ ಯಾಕೆಂದರೆ ನಾನು ಆ್ಯಕ್ಟಿಂಗ್ ಓರಿಯೆಂಟೆಡ್ ಮೂವೀಸ್ ಮಾಡಿದ್ದೀನಿ, ಮಿಸ್ಸಿಂಗ್ ಮೈ ಮಾಡಿದ್ದೀನಿ, ಫಸ್ಟ್ ರಾಂಕ್ ರಾಜು ಕನ್ನಡ, ಒಂಥರ ನನಗೆಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್, ಕಮರ್ಷಿಯಲ್ ಆರ್ಟಿಸ್ಟ್ ಜೊತೆ ಒಂಥರ ಕಮರ್ಷಿಯಲ್ ಮೂವಿ ಅಂತ ಇದರಲ್ಲಿ ಇವನ್ ಲುಕ್ ಚೇಂಜ್ ಇರ್ಬೋದು, ಒಂದು ಆ್ಯಕ್ಷನ್ ಇದಿರ್ಬೋದು, ಎಲ್ಲ ಇದರಲ್ಲಿ ಮಾಡಿಸಿದರೆ ಮಾಡಿದ್ದೀನಿ ಕೂಡ.
ಹ್ಮ್
ಸೊ ನನಗೊಂದು ದೊಡ್ಡ ದೊಡ್ಡ ಜವಾಬ್ದಾರಿ, ಜನಗಳ ಆ ಕ್ಯಾರೆಕ್ಟರಿಂದ ನನ್ನ ಇದನ್ನು ಹೇಗೆ ಸ್ವೀಕರಿಸ್ತಾರೆ, ನನ್ನ ಯಾವ ಥರ, ಯಾಕೆಂದ್ರೆ ಅದನ್ನ ಆ ನನ್ನ ಇನ್ನೋಸೆಂಟ್ ಕ್ಯಾರೆಕ್ಟ್ರು, ಅದೊಂದು ಫ್ಯಾಮಿಲಿ ಆಡಿಯನ್ಸ್ ಅದು ಅದೊಂಥರ ತಗೊಂಡ್ರು ಸ್ಟೂಡೆಂಟ್.
ಎಸ್.
ಇದು ಬೇರೆ ಥರ ಡಿಫ್ರೆಂಟಾಗಿ ಮಾಡಿದ್ದೀನಿ. ಒಂದು ಹಳ್ಳಿಲಿ ಸ್ಟ್ರೀಟ್ ಸ್ಮಾರ್ಟ್ ಗೈ, ಬಳ್ಳಾರಿ ಅನ್ನೋ ಒಂದು ಊರಲ್ಲಿ ಅವ್ನು ಯಾಕೆ ಈ ಥರ ಮಾಡ್ತಾರೆ, ಅವನ ಕನಸು ಏನಿರುತ್ತೆ, ಯಾಕೆ ಇಷ್ಟೆಲ್ಲ ಕ್ಯಾರೆಕ್ಟರ್ಗಳು ಅವನ ನಡುವೆ ಬರುತ್ತೆ ಅನ್ನೋದು ಅದು ಕಥೆಯಲ್ಲಿ ಹೋಗುತ್ತೆ. ಸೊ ಈ ಥರ ಕಥೆನ ಹೇಗೆ ತಗೋತಾರೆ ಜನ ಅನ್ನೋದು ನಾವು ಫೆಬ್ರವರಿ ಫೋರ್ಟೀನ್ ಮೂವಿ ರಿಲೀಸ್ ಆಗ್ತಿದೆ, ಅವತ್ತು ನೋಡ್ಬೇಕು.
ಈಗ ನಿಮ್ಮ ಪಾತ್ರ ಮೇಡಮ್, ಇವಾಗ ಮೇಡಮ್ ಅಂತಾನೆ ಕರಿಬೇಕು, ಟೀಚರ್ ಅಲ್ವಾ ನೀವು?
<laughs> ಬೇಡ, mrudula ಅಂತ ಕರೀರಿ.
ಸೊ ಕಿವಿ ಹಿಂಡೋದಿರುತ್ತಾ ಅಥವಾ ಸಪೋರ್ಟ್ ಮಾಡೋದಿರ್ತದ?
ಹ್ಮ್ ಇಲ್ಲ ಇಲ್ಲ, ಕಿವಿ ಹಿಂಡೋದೇ ಇರುತ್ತೆ.
ಹೌದಾ? ಎಷ್ಟ್ ಸತಿ ಹಿಂಡಿದೀರಾ? ಒಳ್ಳೆ ಬುದ್ಧಿ ಕಲಿತಾರ ಒಟ್ಟು?
I think ಒಂದ್ ಶಾರ್ಟ್ ಅಲ್ಲಿ ಹೊಡಿಯೋದೇನೋ ಇತ್ತು, ಕಪಾಳ್ ಹೊಡಿಬೇಕು ಪಾ.
ಪಾಪ ಅಷ್ಟ್ ಮುದ್ದಾಗಿದಾರೆ ಪಾಪ ಅವ್ರು, ಹೆಂಗ್ ಹೊಡಿತೆ ಮನ್ಸು ಬರುತ್ತಾ ಮೇಡಮ್ ನಿಮ್ಗೆ?
ಯಾರು ಹೊಡೆಯಕ್ಕಾರ
ಅಲ್ಲ, ಹೀರೋ ಹೀರೋಯಿನ್ ಅಲ್ವಾ, ಸೊ ಹಂಗಾಗಿ ಏನ್ ತೊಂದ್ರೆ ಇಲ್ಲ. ಅದೇ
ಅದು ಫಸ್ಟ್ ಟೇಕ್ ಅಲ್ಲೇ ಓಕೆ ಆಗಿತ್ತು. ಇವ್ರು ಏನಕ್ಕೆ ಅದನ್ನ ಎರಡ್ ಸಲ ಇನ್ನೊಂದ್ಸಲ ಮಾಡ್ಸಿದ್ರು ಗೊತ್ತಿಲ್ಲ ನನಗೆ.
ಕೋಪ ಆಯ್ತಾ ಸರ್?
ನೋಡಿ, ನಾನು ಇವರಿಗೆ ಕೆಲವೊಂದು ಸೀಕ್ರೆಸಿಗಳನ್ನ ಹೇಳಿರ್ತೀನಿ, ಇವ್ರು ಇಲ್ಲಿ interview ಪುಟಕ್ಕಂತ ಹಾಕೊಟ್ಬಿಡ್ತಾರೆ ಈ ತರ. ನಾನು ಇದೆಲ್ಲ ಹೇಳ್ಬೇಡ್ರಿ, ನೀವು ಸುಮ್ನೆ ಇನ್ನೊಂದ್ಸಲ ಹೊಡೀರಿ, ನಮ್ದೇನು ಪರ್ಸನಲ್ ಇದಿರುತ್ತೆ, ಹಿಂಗ ಹಿಂಗ ಹಾಕೊಟ್ಬಿಟ್ರಿ. ಇವಾಗ ಈಗ ಈ ಇದು ಕ್ಯಾಮ್ರಾ ಆಫ್ ಆದ್ಮೇಲೆ ನಾನು ಗುರುಗೆ ಏನೋ ಒಂದು ಹೇಳ್ಬೇಕು.
ಅಯ್ಯೋ,
ಇಲ್ಲ ರಿಯಾಕ್ಷನ್ ಕೊಟ್ಬಿಡು ಸರ್, ಜೇಮ್ಸ್ ಬಾಂಡ್ ಸರ್, ಏನ್ ಸರ್ ಇದಕ್ಕೆ ರಿಯಾಕ್ಷನ್ ನಿಮ್ ಕಡೆಯಿಂದ ಫಸ್ಟ್ ರಿಯಾಕ್ಷನ್?
ಇಲ್ಲ, ಅವ್ರಿಗೆ ಗೊತ್ತು ಅವಾಗ.
ಇಲ್ಲ, ಅವ್ರು ಏನು ಹೇಳ್ತಾರೆ ಹಂಗೆ ಮಾಡೋದು. ಒನ್ ಟೇಕ್ ಟೂ ಟೇಕ್ ಆದ್ರೂ ಪರವಾಗಿಲ್ಲ. ಜೇಮ್ಸ್ ಬಾಂಡ್ ಎಷ್ಟು ಅಷ್ಟೇ ಆ್ಯಕ್ಟ್ ಮಾಡ್ಸೋ ಡೈರೆಕ್ಟರ್ ಅಲ್ವಾ. ಹ್ಮ್
ಬಟ್ ಹೊಡಿತಾ ಇದ್ದಿದ್ದು ಇಷ್ಟೇ, ಸ್ಲೋ ಆಗಿ.
ಹೌದೌದು, ಹೊಡೆದಿದ್ರು ನಾನು ತಪ್ಸ್ಕೊಂಡ್ಬಿಡ್ತಿದ್ದೆ.
ಸೊ ತುಂಬಾ ಖುಷಿ ಆಯ್ತು ಇಷ್ಟೊತ್ತು ನಿಮ್ಮೊಟ್ಟಿಗೆ ಮಾತಾಡಿದ್ದು. ಫೈನಲ್ ನೀವು ಆಡಿಯನ್ಸ್ಗೆ ಹೇಳೋದಾದ್ರೆ ನಿಮ್ಮ ಮುಖಾಂತರ raju james bond ಏನಕ್ಕೆ ನೋಡ್ಬೇಕು ಅನ್ನೋ ಪ್ರಶ್ನೆ ಕಾಡೇ ಕಾಡುತ್ತೆ ಪ್ರತಿಯೊಬ್ಬರಿಗೂ, ಏನಿರ್ಬೋದು ಸಿನಿಮಾದಲ್ಲಿ? ಯಾಕಂದ್ರೆ ನಾವು ಇಷ್ಟು ದಿವಸ ನಮ್ಮ ರಾಜು ಸರ್ನ ನೋಡೋದು ಬೇರೆ, ನಾವು ಇನ್ಮೇಲೆ ರಾಜು ಅಂತಾನೆ ಕರೆಯೋದು.
ಹೌದು.
ಸೊ ಅವರು ಆ ಒಂದು ಇನ್ನೋಸೆಂಟ್ ಬಾಯ್ ಬಬ್ಲಿ ಅದರಿಂದ ಆಚೆ ಬಂದು ಈ ಒಂದು ಲುಕ್ಕಲ್ಲಿ ಕಾಣಿಸ್ಕೊಂತ ಇದ್ದಾರೆ. ಏನ್ ಹೇಳಕ್ ಕೊಡ್ತೀರಿ ಅವ್ರಿಗೆ?
ಅಲ್ಲ, ಈಗ ನಾನು ಪ್ರತಿ ಸಲ ನನ್ಗೆ ಈ ಕ್ವಶನ್ಗೆ ಅಂದ್ರೆ ಈಗ ಬೇರೆಯವ್ರು ಕೇಳೋದಕ್ಕಿಂತ ಮುಂಚೆ ನಾನೇ ಕೇಳ್ಕೊಂತೀನಿ. ಅಂದ್ರೆ ಈ ಈ ಪ್ರಶ್ನೆಗೆ ಒಂದು ಕ್ಲೀಶೆ ಆನ್ಸರ್ ಕೊಡಬಾರ್ದು. ಅಂದ್ರೆ ಟಿಪಿಕಲ್ ಇರುತ್ತಲ್ಲ, ಅಂದ್ರೆ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ಆಕ್ಷನ್ ಇದೆ, ಆರು ವಯಸ್ಸಿಂದ ಅರವತ್ತು ವಯಸ್ಸು ತನಕ ನೋಡ್ಬೋದು, ಇದೆಲ್ಲ ಮೀ ಆ ಎಲ್ಲ ರೆಗ್ಯುಲರ್.
ಹ್ಮ್ ಹ್ಮ್ ಅದು ರೆಗ್ಯುಲರ್ ಆಗ
ಹೇಳಿ ಹೇಳಿ.
ಅದು ಹೇಳಿ ಹೇಳಿ ನಮ್ಗೆ ಶೂಟಿಂಗು ಇದ್ರ ತರ ಇತ್ತು, ಫ್ಯಾಮಿಲಿ. ನಮ್ಗೆ ಇದನ್ನ ಮೀರಿ ಇನ್ನೇನ್ ಹೇಳ್ಬೇಕು ಅಂತ, ಬಟ್ ಏನು ಸಿಗದೇ ಇಲ್ಲಪ್ಪ ಹೇಳ್ಬೇಕು ಅಂತಂದ್ರೆ. ಅದೊಂದು
ಸರ್ ಒಂದಂತೂ ಪ್ಲಸ್ ಏನು ಅಂದ್ರೆ ಎಲ್ರಿಗೂ ಕಂಪೇರ್ ಮಾಡಿದ್ರೆ ಗುರು ಸರ್ ಟೋಟಲಿ ಡಿಫ್ರೆಂಟ್.
ಅದೇ ಡೆಫಿನೆಟ್ಲಿ ನಾನು ಅದನ್ನೇ ಹೇಳಕ್ ಬಂದೆ. ಈಗ ಆ ರೆಗ್ಯುಲರ್ ಲೈನ್ಸ್ ಬಿಟ್ಟು ಹೊಸದಾಗಿ ನಾನು ಏನಾದ್ರು ಒಂದು ಹೇಳ್ಬೇಕು ಅನ್ನೋದಾದ್ರೆ, ಈಗ ಈಗ ಫ್ರಾಂಕ್ಲಿ ಸ್ಪೀಕಿಂಗ್ ನಮಗೆ ಇದು ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಇಂದನೂ ಇರ್ಬೋದು, ಆಡಿಯನ್ಸ್ ಏನೇ ಕಲೆ ಆರ್ಟ್ ಏನೇ ಇದ್ರು end of the day it's business.
Hmm yes
So ಇವಾಗ ಆರ್ಟ್ ಅನ್ನೋ ಪೋರ್ಷನ್ ಮುಗಿಸ್ಬಿಟ್ಟಿದ್ದೀವಿ. ಹಾರ್ಡ್ ಡಿಸ್ಕ್ ರೆಡಿ ಮಾಡಿ ಪ್ರೊಡ್ಯೂಸರ್ ಕೊಡೋ ತನಕ ಆರ್ಟ್, ಪ್ರೊಡ್ಯೂಸರ್ಗೆ ಹಾರ್ಡ್ ಡಿಸ್ಕ್ ಹೋದ್ಮೇಲೆ it is business.
Business.
So ಈಗ ಬಿಸ್ನೆಸ್ ಸ್ಟೇಜಲ್ಲಿ ಇದ್ದೀವಿ. ನಮ್ಗೆ ಈಗ ಬಿಸ್ನೆಸ್ಗೆ ಫೇಸ್ ಬಂದು ರಾಜು, ಯಾಕಂದರೆ ಇವ್ರಿಗೆ ಇರೋ ರಾಜು ಲೇಬಲ್ ಇದೆಯಲ್ಲ, ನಾವು ಅದನ್ನ ಇಟ್ಕೊಂಡೇ ನಾವು ಬಿಸ್ನೆಸ್ ಮಾಡಬೇಕು.
ಎಸ್ ಎಕ್ಸಾಕ್ಟ್ಲಿ.
ಸೊ ಈಗ ನಾನು ಈ ಸಿನಿಮಾ ಮುಖಾಂತರ ಎಲ್ಲರಿಗೂ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನೀವು ಇಷ್ಟಪಟ್ಟಂಥ ರಾಜು, ನೀವು ಬ್ಲಾಕ್ ಬಸ್ಟರ್ ಮಾಡಿದಂಥ ರಾಜು ಒಂದು ಹೊಸ ಅವತಾರದಲ್ಲಿ, ಅಂದರೆ old wine in a new bottle.
Hmm
ನಿಮಗೆ ಅದೇ ಕಿಕ್ಕು, ರಾಜುದು ಅದೇ ಕಿಕ್ ಇದೆ, ಹೊಸ ಬಾಟ್ಲಲ್ಲಿ ಇದೆ.
ಓಕೆ,
ಸೊ ನೀವು ಆ ಬಾಟ್
ಕಿಕ್ಕಿನ್ನು ಜಾಸ್ತಿ ಇರುತ್ತೆ ಸ್ವಲ್ಪ.
ಜಾಸ್ತಿ
ಹೌದು, ಸೊ ನಿಮ್ಗೆ ಆ ಬಾಟ್ಲ್ ಶೇಪ್ ಚೆನ್ನಾಗಿದೆ.
ಸರ್. ಅಡಿಷನಲ್ ಫ್ಲೇವರ್ಸ್ ವೈನಲ್ಲಿ ಏನಿರ್ಬೋದು ಸರ್?
ಅಂದ್ರೆ ಲಂಡನ್ ವೈನ್ ಸ್ವಲ್ಪ ಮಿಕ್ಸ್ ಮಾಡಿದೀವಿ, ವೈನ್ ಸ್ವಲ್ಪ ಜಾ ಅದು ಬಳ್ಳಾರಿದ್ ಸ್ವಲ್ಪ ಇದೆ, ಎರಡು ಮಿಕ್ಸ್ ಮಾಡಿದ್ರೆ ಗೊತ್ತಲ್ಲ, ಮಿರ್ಚಿ ಮಸಾಲ.
ದೇಸಿ ಮಸಾಲ, ದೇಸಿ ಮಸಾಲ ಬಳ್ಳಾರಿ ದೇಸಿ. ಹ್ಮ್
ಬಟ್ ಒಂದೇನಂದ್ರೆ ನಿಮಗೆ humour is the biggest trump card ನಮ್ಮ ಸಿನಿಮಾದು. ಹ್ಯೂಮರ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ. ನಿಮಗೆ ಎಂಥ ಡಾರ್ಕ್ ಸೀನ್ ಇದ್ರೂ ಅಂಡರ್ ಕರೆಂಟಲ್ಲೇ ಒಂದು ಹ್ಯೂಮರ್ ಇದೆ. ಈಗ ನಾನು ಆ್ಯಕ್ಚುಲಿ ಹೇಳ್ಬಾರ್ದಿತ್ತು, ಬಟ್ ನಿಮ್ದು ಯಾವುದೋ ಇಂಟರ್ನೆ interview ಫ್ಲೋಲ್ಲಿ ಹೇಳ್ಬಿಟ್ಟೆ ನಾನು. ಒಂದು ಸಣ್ಣ ಮನಿ ಹೈಸ್ಟ್
ಹ್ಮ್
ಎಸ್ ಎಸ್
ಸೀಕ್ವೆನ್ಸ್ ಇದೆ, ಅದೊಂದು ಸೀರಿಯಸ್ ಸಿಚುವೇಶನ್, ಅಂದರೆ ಸಿಕ್ಕಾಕೊಂತಾರ ಸಿಕ್ಕಾಕೊಳ್ಳಲ್ವ ಅನ್ನೋ ಥರ ಸಿಚುವೇಶನ್, ಬಟ್ ಅದು ಹ್ಯೂಮರಸ್ ಆಗಿದೆ ನಿಮಗೆ.
ನಾನು ಅದಕ್ಕೆ ಅದನ್ನ ಕೇಳಲಿಲ್ಲ ಜಾಸ್ತಿ ಒತ್ತು ಮಾಡಿ.
ಇಲ್ಲ ಇಲ್ಲ, ನಾನು ಏನೋ ಸ್ಲಿಪ್ ಆಫ್ the tongue ಬಂದ್ಬಿಡ್ತು, ಬಟ್ ಅಲ್ಲೂ ಹ್ಯೂಮರ್ ಇದೆ ನಿಮಗೆ. ಸೊ ಆ ಥರ ನಿಮಗೆ ಅಂದರೆ ನಗ್ಬೋದು, ನಗ್ಬೇಕಲ್ವ ಜನ. ಇವತ್ತು ಇವತ್ತಿರೋ ಸ್ಟ್ರೆಸ್ಗೆ ನೀವು ಪೇಪರ್ ಓಪನ್ ಮಾಡಿ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿ, ಬರೀ ಕ್ರೈಮ್ ಇದೆ ನಿಮ್ಗೆ ಇವತ್ತು. Left right centre corruption, crime, ಬರೀ ಇಂಥದೇ ಇದು ನೋವು ಎಲ್ಲ ಫ್ರಾಡು.
ಹೌದು,
ನಿಮಗೆಲ್ಲ ಒಂದು ಲೈಟ್ ಹಾರ್ಟ್, ಒಂದು ರಿಲೀಫ್ ಆಗೋಣ ಕಣಪ್ಪ, ಇವೆಲ್ಲ ಬೇಡ ಅನ್ನೋ ಥರದ್ದು ಒಂದು ಮನಸ್ಥಿತಿ ಎಲ್ಲೂ ಸಿಗ್ತಾ ಇಲ್ಲ. ತುಂಬ ಕಷ್ಟ ಬಿಟ್ಟಿದೆ ಅಂತ ಮನಸ್ಥಿತಿ ಸಿಗೋದು. ಅಂಥದಕ್ಕೆ ನಮ್ಮದು ಒಂದು ಮೆಡಿಸನ್ raju james bond, ಒಂದು laughing medicine. Thank
thank you.
ನೀವು ಹೇಳೋದಾದ್ರೆ
you, thanks.
ನಾನು ಆಗ್ಲೇ ಹೇಳ್ದಂಗೆ ಸ್ಟ್ರೆಸ್ಫುಲ್ ಡೇಸ್ ಇವಾಗ ಹೆಂಗಿದೆ ಅಂತಂತಂದ್ರೆ, ಸರ್ ಹೇಳ್ದಂಗೆ ಎಲ್ರದ್ದು ಲೈಫಲ್ಲಿ ಸ್ಟ್ರೆಸ್ ಇದೆ. ಅದು ಬಂದು ಅದು ಮಜವಾಗಿ ಸ್ವಲ್ಪ at least two hours five minutes ಅದೇನು ಮಜಾ ಮಾಡ್ತೀವಲ್ವ, ಏನು ಖುಷಿ ಖುಷಿಯಿಂದ ಎವ್ರಿ ಸೀನ್ ತೊಗೊಂಡೋಗುತ್ತೆ ಅಲ್ಲ, ಅದಕ್ಕೋಸ್ಕರ ಬಂದು ಎಲ್ಲರೂ ಫೋರ್ಟೀನ್ತ್ ಫೆಬ್ರವರಿ ಸಿನಿಮಾ ನೋಡಬೇಕು ಅಂತ.
ಫೈನಲಿ ನಿಮ್ಗೆ ಒಂದೇ ಒಂದು question sir. Face of cinema Gurunandan already world wide business ಆಗಿದೆ, ಇದ್ರ ಬಗ್ಗೆ ನೀವು ಫಸ್ಟ್ ರಿಯಾಕ್ಷನ್ ಅಂತ ನಾವು ತಗೊಂತೀವಲ್ವ, ನೀವು ಹೇಳೋದಾದ್ರೆ?
ಹಾಂ, ಎಲ್ಲ ಖುಷಿ ಆಗಿದೆ. ಎಲ್ಲ ಕಡೆ ಈಗ ಹಿಂದಿಲಿ ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಹಾಗೆ ವರ್ಲ್ಡ್ ವೈಡ್ ರಿಲೀಸ್ ಮಾಡ್ತಾ ಇದ್ದಾರೆ ಕಿರಣ್ ಅವ್ರ ಕಡೆಯಿಂದ. ಸೊ ಒಳ್ಳೆ ಇಲ್ಲೂ ಕೂಡ ಚೆನ್ನಾಗಾಗತ್ತೆ ಅಂತ ಒಂದು ಭರವಸೆ ಇದೆ. ಒಂದು ಸಿಕ್ಸ್ ಸೆನ್ಸ್ ಅಂತಾರಲ್ಲ, ಆ ಥರ ಚೆನ್ನಾಗಾಗುತ್ತೆ. ರಾಜುನ ಮತ್ತೆ ಕೈ ಹಿಡಿತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಫೆಬ್ರವರಿ ಫೋರ್ಟೀನ್ತ್ ಎಲ್ಲರೂ ನೋಡಬೇಕು ಮತ್ತು ಥಿಯೇಟ್ರಲ್ಲಿ ನೋಡಬೇಕು. ಎಲ್ಲದಕ್ಕಿಂತ ರಾಜು ಅನ್ನೋಕ್ಕಿಂತ ನಮಗೊಂದು ಕನ್ನಡ ಫಿಲ್ಮು ಹಿಟ್ ಆಗಬೇಕು ಅನ್ನೋದು ನಮ್ಮ ನನ್ನ ಆಸೆ.
ಎಲ್ರಿಗೂ, ಮೂರು ಜನಕ್ಕೂ ಮತ್ತೆ ಇಡೀ ಆ, raju james bond ಚಿತ್ರತಂಡಕ್ಕೆ very all the best. Cinema super success ಆಗಲಿ ಅಂತ ನಾನು
Thank you, thank you so much.
Thank you, thank you,
Thank you, thank you so much sir, thank you so much.
thank you, thank you very much. Thank you, thank you.
thank you.